ಸರ್ವರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾನು ಬಳಗಾರ್, ನಿಮ್ಮ ವಾಣಿಯಿಂದ. ಇವತ್ತು ಎರಡು ಸಾವಿರದ ಇಪ್ಪತ್ತೈದರ ದೀಪಾವಳಿ ಸಂಭ್ರಮದಲ್ಲಿ ಒಂದಿಷ್ಟು ಜನ ಇದ್ರೆ, ಸಾವಿರಾರು ಲಕ್ಷಾಂತರ ಕುಟುಂಬಗಳು, ಲಕ್ಷಾಂತರ ಮನೆಗಳು ಇವತ್ತು ಇದೇನು ಬೆಳಕಿನ ಪ್ರತೀಕವಾದ ದೀಪ, ಈ ದೀಪದ ಬೆಳಕಿನಲ್ಲಿ ಬದುಕ್ತಾ ಇದ್ದಾರೆ. ನಾನೇನು ಹೇಳಕ್ ಹೊರಟಿದ್ದೀನಿ ಅನ್ನೋದು ಈ ವಿಡಿಯೋ ನೋಡ್ತಿರೋರ್ಗೆ ಸೂಕ್ಷ್ಮವಾಗಿ ಗಮನಕ್ಕೆ ಬಂದಿರ್ಬೋದು ಖಂಡಿತ. ಇವತ್ತು ನಾನು ಕತ್ತಲ ಕೋಣೆಯಲ್ಲಿ ಕೂತು ಒಂದು ದೀಪ ಬೆಳಗಿಸುವ ಮುಖಾಂತರ ನಿಮ್ಮೆಲ್ಲರಿಗೂ ಶುಭಾಶಯ ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಮತ್ತು ಈ ದೀಪದ ದೀಪ ಹಚ್ಚುವ ಈ ಬೆಳಕಿನ ಒಂದು ಪ್ರತೀಕತೆಯನ್ನ ನಿಮ್ಗೆ ಹೇಳಕ್ಕೆ ಈ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತು ಕ್ಷಮಿಸಿ ಎರಡು ಸಾವಿರದ ಇಪ್ಪತ್ತೈದು ಒಂದು ರೀತಿಯಾಗಿ ಲಕ್ಷಾಂತರ ಕುಟುಂಬಗಳಿಗೆ ಕರಾಳ ವರ್ಷ ಅಂದ್ರೆ, ಕತ್ತಲ ವರ್ಷ ಅಂದ್ರೆ, ಅವರ ಕುಟುಂಬಗಳು ಮತ್ತು ಅವರು ಕಟ್ಟಿದ ಮನೆಗಳು ಕತ್ತಲಿನಿಂದ ಕೂಡಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತಿನ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ಆರ್ಡರ್ ಅನ್ನುವ ಒಂದು ನೆಪ ಇಟ್ಕೊಂಡು ಒಂದು ಪುಟ್ಟ ಗುಡಿಸಲು ಕಟ್ಕೊಂಡಂತಹ, ತನ್ನ ಜಮೀನಿನಲ್ಲಿ ತನ್ನ ತೋಟದಲ್ಲಿ ಒಂದು ಪುಟ್ಟ ಗುಡಿಸಲು ಕಟ್ಕೊಂಡಂತಹ ವ್ಯಕ್ತಿಗೂ ಸಹ ಕರೆಂಟ್ ಕೊಡ್ತಾ ಇಲ್ಲ. ಯಾವ ಪುರುಷಾರ್ಥಕ್ಕೆ ಈ ಒಂದು ಕಾನೂನು ಅನ್ನೋದು ಪ್ರತಿಯೊಬ್ಬರ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಇವತ್ತು ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದಂತಹ ವಿದ್ಯುತ್ ಮತ್ತು ನಿತ್ಯ ಬಳಸಬೇಕಾದಂತಹ ನೀರು, ಇವೆರಡನ್ನೂ ನೀವು ತಡೆ ಹಿಡಿದ್ರೆ ಎಷ್ಟು ತೊಂದರೆ ಆಗುತ್ತೆ ಅನ್ನುವ ಸಾಮಾನ್ಯ ಪ್ರಜ್ಞೆಯೂ ಸಹ ಇಲ್ಲದಂತಹ ರಾಜ್ಯ ಸರ್ಕಾರ ಇದರಲ್ಲಿ ಏನೋ ಒಂದು ಅಜೆಂಡಾ ಇಟ್ಕೊಂಡು ಇವೆರಡೂ ವಿಚಾರಗಳನ್ನ ಮುಂದೆ ಇಟ್ಕೊಂಡು ಜನಸಾಮಾನ್ಯನಿಗೆ ಇವತ್ತು ನರಕ ಯಾತನೆ ತೋರಿಸ್ತಾ ಇದ್ದೀರಾ.
ತುಂಬಾ ಮಾತಾಡಬೇಕು, ತುಂಬಾ ಬೈಬೇಕು, ತುಂಬಾ ವಿಚಾರಗಳಲ್ಲಿ ತುಂಬಾ ವ್ಯಾಘ್ರನಾಗಿರ್ಬೇಕು ಅಂತ ಅನಿಸ್ತಾ ಇದೆ. ಆದ್ರೆ ಹಬ್ಬದ ದಿನ ಇದೀವಿ ಇವತ್ತು, ಸೋಮವಾರ, ದೀಪಾವಳಿ ಹಬ್ಬ ಆಚರಿಸ್ತಾ ಇದ್ದೀರಾ. ಕೆಲವೊಂದು ಮನೆಗಳಲ್ಲಿ ಕರೆಂಟ್ ಇಲ್ಲದೆ ಸಾಲ ಸೂಲ ಮಾಡ್ಕೊಂಡು ಲೋನ್ಗಳು ಕಟ್ಟಕ್ಕೆ ದುಡ್ಡಿಲ್ಲದೆ ಒಂದು ಕಡೆ ಬಾಡಿಗೆ ಮನೆಗಳಿಗೆ ದುಡ್ಡು ಕಟ್ಕೊಂಡು, ಇನ್ನೊಂದು ಕಡೆ ಇ ಎಂ ಐಗಳು ಕಟ್ಟಕ್ಕಾಗದೆ, ಮತ್ತೊಂದು ಕಡೆ ತಾವು ಕಟ್ಟಿದಂತ ಜನರೇಟರ್ನ ಇಟ್ಕೊಂಡು ತಾವು ಕಟ್ಟಿದಂತ ಮನೆಗಳಿಗೆ ಕ್ಯೂರಿಂಗ್ ಮಾಡಕ್ ನೀರಿಲ್ಲದೆ ಒದ್ದಾಡ್ತಾ ಇದ್ದಾರೆ. ಇದು ಮನೆ ಕಟ್ಟುತ್ತಿರುವಂತಹ, ಮನೆ ಕಟ್ಟಬೇಕಾದಂತಹ, ಮನೆ ಕಟ್ಟಿ ಅರ್ಧಂಬರ್ಧ ಮಾಡ್ಕೊಂಡಿರುವಂತಹ ಮನೆ ಮಾಲೀಕರ ಪರಿಸ್ಥಿತಿ. ಇನ್ನೊಂದು ಕಡೆ ವಿಜೃಂಭಣೆಯಿಂದ ದಸರಾ ದೀಪಾವಳಿಗಳನ್ನ ಮಾಡ್ತಾರೆ ಭಾರತೀಯರು. ಕೆಲಸವೇ ಇಲ್ಲದೆ ಕಳೆದ ಎಂಟು ತಿಂಗಳಿನಿಂದ ತನ್ನ ಕುಟುಂಬ ನಿರ್ವಹಣೆ ಮಾಡಕ್ಕಾಗದೆ, ಒಂದು ರೇಷನ್ ತರಕ್ಕಾಗದೆ, ಮನೆಗೆ ಒಂದು ಮೊಳ ಹೂ ತರಕ್ಕಾಗದೆ ಒದ್ದಾಡ್ತಿರುವಂತಹ ಕಾರ್ಮಿಕ ವರ್ಗ ಒಂದು ಕಡೆ, ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಮನೆ ಕಟ್ಟಿರುವ ವರ್ಗ ಒಂದು ಕಡೆ, ಈ ಕರೆಂಟನ್ನೇ ಅವಲಂಬಿತ ಅವಲಂಬಿತರಾದಂತಹ ಲಕ್ಷಾಂತರ ಕಾರ್ಮಿಕರು ಇನ್ನೊಂದು ಕಡೆ. ಇವೆಲ್ಲದರ ಮಧ್ಯೆ ಎರಡು ಸಾವಿರದ ಇಪ್ಪತ್ತೈದರ ದೀಪಾವಳಿ ಹಬ್ಬನ ಯಾವ ಮುಖ ಇಟ್ಕೊಂಡು ಆಚರಿಸ್ಬೇಕು ಸ್ವಾಮಿ? ಯಾವ ಸಂಭ್ರಮ ಇದೆ ನಮ್ಗೆಲ್ಲ ಅಂತ ದೀಪಾವಳಿ ಹಬ್ಬ ಆಚರಿಸ್ಬೇಕು ಸ್ವಾಮಿ? ದೊಡ್ಡದಾಗಿ ಪೋಸ್ಟ್ಗಳು ಹಾಕ್ತಾ ಇದ್ರಲ್ಲ ರಾಜಕೀಯ ನಾಯಕರುಗಳು, ಎಲ್ಲರಿಗೂ ಮೂರು ಪಕ್ಷದ ನಾಯಕರುಗಳಿಗೆ ಹೇಳ್ತಾ ಇದ್ದೀನಿ ಮಾತನ್ನ, ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಮ ಬಾಳು ಬೆಳಗಲಿ, ನಿಮ್ಮ ಬಾಳಲ್ಲಿ ದೀಪ ಇರಲಿ, ನಿಮ್ಮ ಬಾಳಲ್ಲಿ ಜ್ಯೋತಿ ಬೆಳಗಲಿ ಅಂತ ದೊಡ್ಡ ದೊಡ್ಡ ಪೋಸ್ಟ್ಗಳು ಹಾಕೊಂಡು ಓಡಾಡ್ತಾ ಇದ್ರಲ್ಲ ನಿನ್ನೆಯಿಂದ. ಕನಿಷ್ಠ ಕನಿಷ್ಠಾತಿ ಕನಿಷ್ಠ ಮಾನ ಮರ್ಯಾದೆ ನಿಮ್ಗಿದ್ರೆ ಈ ಪೋಸ್ಟರ್ಗಳನ್ನ, ದೀಪಾವಳಿ ಶುಭಾಶಯಗಳ ಪೋಸ್ಟರ್ಗಳನ್ನ ನೀವು ಹಾಕತ್ತಿದ್ದಿಲ್ಲ. ಇವತ್ತು ಮನೆಗಳಲ್ಲಿ ಕತ್ತಲು ತುಂಬಿ ಆ ಮನೆಗಳನ್ನ ಕತ್ತಲು ಮಾಡಿ ಬೆಳಕು ನಿಮ್ಮ ಜೀವನದಲ್ಲಿ ಬರ್ಲಿ ಅಂತ ಪೋಸ್ಟರ್ಗಳು ಹಾಕ್ತೀರಾ? ಯಾವ ಬೆಳಕನ್ನು ಕೊಟ್ಟಿದ್ದೀರಾ ಸ್ವಾಮಿ ಇವತ್ತು? ಯಾವ ಬೆಳಕಿದೆ ಇವತ್ತು? ಕನಿಷ್ಠ ಹದಿನೈದು ಲಕ್ಷದಿಂದ ಇಪ್ಪತ್ತು ಲಕ್ಷ ಮನೆಗಳು ಇವತ್ತು ಕತ್ಲಲ್ಲಿದೆ. ಬುಡ್ಡಿ ದೀಪಗಳು ಅಂಟಿಸ್ಕೊಂಡು ಬದುಕ್ತಾ ಇದ್ದಾರೆ. ಒಂದು ಕಡೆ ಸ್ವಂತ ಮನೆ ಬಿಟ್ಟು ಹೋಗಕ್ಕಾಗ್ತಿಲ್ಲ, ಇನ್ನೊಂದು ಕಡೆ ಮನೆ ಬಾಡಿಗೆ ಕಟ್ಟಕ್ಕಾಗ್ತಿಲ್ಲ. ನೀವೇನೋ ಎರಡು ತಿಂಗಳಲ್ಲ ಮೂರು ತಿಂಗಳಲ್ಲ ದಬಾಕ್ ಕೊಡ್ತೀರಾ, ಕರೆಂಟ್ ಕೊಟ್ಬಿಡ್ತೀರಾ ಅನ್ನೋ ಒಂದು ನಂಬಿಕೆ ಮೇಲೆ ಜನ ಬಾಡಿಗೆ ಮನೆಗಳನ್ನ ಖಾಲಿ ಮಾಡ್ಕೊಂಡು ತಮ್ಮ ಸ್ವಂತ ಮನೆಗಳಲ್ಲಿ ಏನೋ ಅಡ್ಜಸ್ಟ್ ಮಾಡ್ಕೊಂಡಿರೋಣ ಅಂತ ಬಂದ್ರು.
ಇವತ್ತು ಅಂತ ಮನೆಗಳ ಒಂದು ಕಡೆ ಅರ್ಧಂಬರ್ಧ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ಪೂರ್ತಿ ಮಾಡಕ್ಕಾಗದೆ ಒದ್ದಾಡ್ತಿರೋ ಮನೆಗಳು ಒಂದು ಕಡೆ, ಇನ್ನೊಂದು ಕಡೆ ಮನೆ ಕಟ್ಟಬೇಕು, ಕಟ್ಟಿದ್ರೆ ಹೆಂಗ್ ಕಟ್ಟಬೇಕು, ಏನ್ ಕಾನೂನು ತರ್ತೀರಾ, ಈ ಖಾತಾ ಮಾಡ್ತೀರಾ, ಬಿ ಖಾತಾ ಮಾಡ್ತೀರಾ, ಎ ಖಾತಾ ಮಾಡ್ತೀರಾ, ಅದು ಯಾವ ಖಾತಾಗಳು ಮಾಡ್ತೀರಾ ಅಂತ ಗೊತ್ತಿಲ್ಲದೆ ಗೊಂದಲದ ಒಂದ್ ಕಡೆ. ನಿಮ್ಗೆ ಇವ್ರ ಮನಸ್ಸು, ಇವರ ಒಂದು ನೋವು ವೇದನೆ ಯಾವುದೇ ಒಬ್ಬ ರಾಜಕೀಯ ಮುತ್ಸದ್ದಿಗೆ ಅಥವಾ ಇವತ್ತೇನು ಸರ್ಕಾರ ನಡೆಸ್ತಿರುವಂತಹ ಕಾಂಗ್ರೆಸ್ ಸರ್ಕಾರದ ಸಚಿವರಿಗಾಗಿರ್ಬೋದು, ಶಾಸಕರಿಗಾಗಿರ್ಬೋದು, ಕನಿಷ್ಠಾತಿ ಕನಿಷ್ಠ ಪ್ರಜ್ಞೆ ಇದೆಯಾ ನಿಮ್ಗೆಲ್ಲ? ಇವತ್ತು ಒಬ್ಬ ಸಾರ್ವಜನಿಕನ ಗೋಳೇನಂತ ಗೊತ್ತಾ ನಿಮ್ಗೆ? ಯಾರ ಮನೆಯಲ್ಲಿ, ಎಷ್ಟು ಮನೆಗಳಲ್ಲಿ ಕಳೆದ ಏನು ಸಾವಿರದ ಒಂಬೈನೂರ ಎರಡರಲ್ಲಿ ಸಾವಿರದ ಒಂಬೈನೂರ ಎರಡರಲ್ಲಿ ಏಷ್ಯಾದಲ್ಲೇ ಪ್ರಪ್ರಥಮ ಬಾರಿಗೆ ವಿದ್ಯುತ್ ಕಂಡಂತ ರಾಜ್ಯ ನಮ್ಮ ರಾಜ್ಯ ರೀ, ಕರ್ನಾಟಕ ರಾಜ್ಯ. ಇಡೀ ವಿಶ್ವವೇ ಕತ್ತಲಿದ್ದಾಗ ದೀಪಗಳನ್ನ, ಅಂದ್ರೆ ಒಂದು ವಿದ್ಯುತ್ತಿನ ದೀಪಗಳನ್ನ ಹಚ್ಚಿದ ರಾಜ್ಯ ಅದು ನಮ್ಮ ಕರ್ನಾಟಕ ರಾಜ್ಯ. ಇವತ್ತು ಇಡೀ ದೇಶದಲ್ಲಿ ಕರೆಂಟ್ ಇದೆ, ಆದ್ರೆ ನಮ್ಮ ರಾಜ್ಯದಲ್ಲಿ ಕರೆಂಟ್ ಇಲ್ಲ. ಮನೆ ಕಟ್ಟಿರೋರು ಕರೆಂಟ್ ಇಲ್ಲ, ಇವತ್ತು ಮನೆ ಕಟ್ಟಿರೋರು ಕರೆಂಟ್ ಇಲ್ಲ. ಕನಿಷ್ಠ ಪ್ರಜ್ಞೆ ಇದೆಯಾ ನಿಮ್ಗೆಲ್ಲ? ಸುಪ್ರೀಂ ಕೋರ್ಟ್ ಹೇಳಿತಾ ತೋಟದಲ್ಲಿ ಮನೆ ಕಟ್ಟೋನ್ಗೆ ನೀನು ಓಸಿ ತಗೊಂಡೆ ಕರೆಂಟ್ ಕೊಡು ಅಂತ? ಸುಪ್ರೀಂ ಕೋರ್ಟ್ ಹೇಳಿತಾ ಟ್ವೆಂಟಿ ತರ್ಟಿ ಸೈಟ್ಗೂ ನೀವು ಸುಪ್ ಇದು ಏನು ಓಸಿ ತಗೊಂಡು ಕರೆಂಟ್ ಕೊಡಿ ಅಂತ? ಇದೆಯಾ ನಿಮ್ ಮುನ್ಸಿಪಾಲಿಟಿ ಬೈಲಾದಲ್ಲಿ ಅದಕ್ಕೆ ಆಪ್ಷನ್? ಓಲಿ ತಿದ್ದುಪಡಿ ಮಾಡಿದ್ದೀರಾ ಯಾವ್ದಾದ್ರು? ಏನನ್ನು ಮಾಡಲ್ಲ. ಬಿ ಖಾತಾ ಕೊಟ್ಬಿಡ್ತೀವಿ, ಎ ಖಾತಾ ಮಾಡ್ಬಿಡ್ತೀವಿ, ಅದಕ್ಕೆ ಬೆಟರ್ಮೆಂಟ್ ಚಾರ್ಜ್ ಕಟ್ಬಿಡಿ, ಕೊಟ್ಬಿಡ್ತೀವಿ. ನೀವು ವಿಧಾನಸೌಧದಲ್ಲಿ ಕೂತ್ಕೊಂಡು ಪುಂಗಾನು ಪುಂಗ ಪುಂಗ್ಬಿಡ್ರಿ, ಇಲ್ಲಿ ಸಾರ್ವಜನಿಕರು ಓ ಕರೆಂಟ್ ಕೊಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ಆ ಆಫೀಸ್ಗಳಲ್ಲಿ ಕಾಂಟ್ರಾಕ್ಟರ್ಗಳಿಗೆ ಬಂದು ಫೋನ್ಗಳು ಮಾಡ್ಕೊಂಡು ಕೂತ್ಕೊಳ್ಳಿ. ನೀವು ನಿಮ್ ನಿಮ್ಮ ಭುಜಗಳನ್ನ ತಡ್ಕೊಳ್ಳೋದಕ್ಕೆ, ನೀವು ಜನರಲ್ಲಿ ಹೀರೋ ಆಗೋದಕ್ಕೆ ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡಿ. ಇಲ್ಲಿ ಜನರು ಪಾಪ ಮೀಡಿಯಾಗಳು ನೋಡ್ಕೊಂಡು, ಪೇಪರ್ಗಳು ಓದ್ಕೊಂಡು, ಓ ಕರೆಂಟ್ ಬರುತ್ತಲ್ಲ ಅಂತ ಬಿಟ್ಟು. ರೇ ಇವತ್ತು ಎಷ್ಟೋ ಜನಕ್ಕೆ ಶುಗರ್ ಬಂದಿದೆ ರೀ ನಿಮ್ಮ ಒಂದು ಪ್ರೆಷರ್ ಇಂದ, ಎಷ್ಟೋ ಜನಕ್ಕೆ ಬಿ ಪಿ ಬಂದಿದೆ ರೀ. ಪಾಪ ನಿನ್ನೆ ಅವರು ವೃದ್ಧ ದಂಪತಿ ಫೋನ್ ಮಾಡಿದ್ರು, ಸರ್ ನಮ್ಮ ಮನೆಯವ್ರಿಗೆ ಇನ್ನು ಎರಡು ತಿಂಗಳಲ್ಲಿ ರಿಟೈರ್ಡ್ ಸರ್, ಮನೆ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ಬಿಟ್ಟಿದೀವಿ. ಅವರು ಇವತ್ತು ನಾಳೆ ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದ್ದಾರೆ ಸರ್, ಅವ್ರು ರಿಟೈರ್ಡ್ ಆಗ್ತಾರೆ ಇಲ್ವೋ ಗೊತ್ತಾಗ್ತಿಲ್ಲ ನನ್ಗೆ. ಈ ವಯಸ್ಸಲ್ಲಿ ನಾವ್ ಏನ್ ಮಾಡ್ಬೇಕು ಸರ್, ಈ ವಯಸ್ಸಲ್ಲಿ ಮನೆ ಕಟ್ಟಕ್ ಪ್ರಾರಂಭ ಮಾಡಿದ್ವಿ, ರಾಜಕಾರಣಿಗಳ ತರ ಕೋಟಿ ಕೋಟಿ ಕೊಳ್ಳೆ ಹೊಡೆದ್ಬಿಟ್ಟು ನಾವು ಮನೆ ಕಟ್ಟಕ್ ಆಗಲ್ಲ ಸರ್. ಸರ್ಕಾರಿ ನೌಕರ ಏನೋ ಒಂದ್ ಸಣ್ಣ ಪುಟ್ಟ ಸಂಬಳ ಬರುತ್ತೆ ಸರ್. ಇಷ್ಟು ವರ್ಷ ಮಕ್ಕಳ ಒಂದು ಭವಿಷ್ಯತ್ ರೂಪಿಸೋದಕ್ಕೆ, ಅವ್ರಿಗೆ ಎಜುಕೇಶನ್ ಕೊಡ್ಸೋದಕ್ಕೆ ಒಂದು ಡಿಗ್ರಿ ಮಾಡಿಸಿದ್ವಿ ಸರ್. ಇವಾಗ ಕೊನೆಗಾಲದಲ್ಲಿ ನಾವು ಬದುಕ್ಬೇಕು, ನಾವು ನಾಳೆ ದಿನ ಮಕ್ಕಳ ಮೇಲೆ ಡಿಪೆಂಡ್ ಆಗ್ಬಾರ್ದು, ನಮ್ಮ ಮನೇಲಿ ನಾವು ಬದುಕ್ಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ಒಂದು ಮನೆ ಕಟ್ಟಕ್ ಸ್ಟಾರ್ಟ್ ಮಾಡಿದ್ರೆ ಇಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಸರ್. ನಾವು ಮನೆ ಕಟ್ಟಕ್ ಆಗ್ತಿಲ್ಲ. ಕರೆಂಟ್ ಯಾವಾಗ ಕೊಡ್ತಾರೆ ಸರ್? ಹೇಳ್ರಿ, ಕರೆಂಟ್ ಯಾವಾಗ ಕೊಡ್ತೀರಂತ? ಯಾರ ಅಪ್ಪನ ಆಸ್ತಿ ರೀ ಕರೆಂಟು? ಯಾರ ಅಪ್ಪನ ಆಸ್ತಿ? ನೀವೇನಾದ್ರೂ ಸೃಷ್ಟಿ ಮಾಡ್ತಾ ಇದೀರ ಕರೆಂಟ್ನ? ಕನಿಷ್ಠ ಪ್ರಜ್ಞೆ ಇಲ್ದಿದ್ದಂಗೆ ಬದುಕ್ತಾ ಇದ್ದೀರಲ್ಲ ನೀವು, ಮೃಗಗಳಿಗಿಂತ ಕಡೆ. ಮೃಗನಾದ್ರೂ ತನಗೊಂದು ಸೂಕ್ಷ್ಮತೆ ಇರುತ್ತೆ, ಇಂಥ ಜೀವಿನ ತಿನ್ಬೇಕು, ಇಂಥ ಜೀವಿನ ತಿನ್ಬಾರ್ದು, ಹೊಟ್ಟೆ ಹಸ್ದಾಗ ಮಾತ್ರ ತಿನ್ಬೇಕು ಅಂತ. ಆದ್ರೆ ನೀವು ಇಪ್ಪತ್ನಾಲ್ಕು ಗಂಟೆ ಹಸ್ಕೊಂಡಿರೋರು, ನೀವು ದನ ಪಿಶಾಚಿಗಳಿಗಿಂತ ಕಡೆ ನೀವು ರಾಜಕಾರಣಿಗಳು. ನಿಮ್ದು ಮಾತ್ರ ಬಂಗಲೆ ಕೋಟೆಗಳನ್ನ ಕಟ್ಕೊಂಡು ನಿಮ್ಮ ಕಾಂಪೌಂಡ್ಗಳೇ ಹತ್ತತ್ತಡಿ ಇರ್ತದಲ್ಲ ಸ್ವಾಮಿ. ನೀವು ಮಾತ್ರ ಸದಾಶಿವನಗರದಲ್ಲಿ ಒಳ್ಳೊಳ್ಳೆ ಮನೆಗಳಲ್ಲಿ ಯಾವುದೇ ಸೆಟ್ ಬ್ಯಾಕ್ ಬಿಲ್ಡಿದ್ದಂಗೆ ನಿಮ್ ಮನ್ಸಿಗೆ ಬಂದ ಮನೆ ಕಟ್ಟಿ ಕಲ್ ಬಿಲ್ಡಿಂಗ್ಗಳನ್ನ, ಇಲ್ಲಿ ಯಾವುದೋ ಒಂದು ಸ್ಲಮ್ಮಲ್ಲೋ ಇನ್ನೊಂದೋ ಮತ್ತೊಂದ್ರಲ್ಲೋ ಪಾಪ ಅವನು ಒಂದು ಪುಟ್ಟ ಸೈಟ್ ಅಲ್ಲಿ ಒಂದು ಹಾಫ್ ಸೈಟ್ ಅಲ್ಲಿ ಮನೆ ಕಟ್ತೀನಿ ಅಂದ್ರೆ ಅವ್ನಿಗೆ ಈ ತರ ಹಿಂಸೆ ಕೊಡ್ತಾ ಇದ್ದೀರಾ. ಹ? ಏನು ನಿಮ್ಮ ಉದ್ದೇಶ ಏನು? ಇಡೀ ದೇಶದಲ್ಲಿ ಇಲ್ದಿರೋಂಥದ್ದು, ಇಡೀ ದೇಶಕ್ಕೆ ಅಪ್ಲಿಕೇಬಲ್ ಆಗದಿರೋಂಥದ್ದು, ಇಡೀ ದೇಶದ ರಾಜಕ ರಾಜಕೀಯ ನಾಯಕರಿಗೆ ಇಲ್ದಿರೋಂಥ ಮುತ್ಸದ್ದಿತನ. ಏನ್ ಕಾನೂನು ಕಾಪಾಡ್ತಿದ್ರಿ? ಎಂತ ಕಾನೂನು ಕಾಪಾಡ್ತಿರ್ರಿ ನೀವು? ಎಂತ ಸುಪ್ರೀಂ ಕೋರ್ಟ್ ಮರ್ಯಾದೆ ಕೊಡ್ತಿರ್ರಿ? ಇದೇ ಸುಪ್ರೀಂ ಕೋರ್ಟ್ ನಿಮ್ಮಂತ ರಾಜಕಾರಣಿಗಳಿಗೆ ಏನಾದ್ರು ಒಂದು ಆರ್ಡರ್ ಕೊಟ್ರೆ, ಆ ನನ್ಗೆ ಹಾರ್ಟ್ ಪ್ರಾಬ್ಲಮ್, ನನ್ಗೆ ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್ ಅಂತ ಹೋಗ್ಬಿಟ್ಟು ಹಾಸ್ಪಿಟಲ್ ಮಲ್ಕತ್ತೀರಲ್ಲ, ಅವಾಗ ಗೊತ್ತಾಗಲ್ವಾ ನಿಮ್ಗೆ ಸುಪ್ರೀಂ ಕೋರ್ಟ್ಗೆ ಹೈಕೋರ್ಟ್ಗೆ ಮರ್ಯಾದೆ ಕೊಡ್ಬೇಕು ಅಂತ? ಇಲ್ವಾ? ಎಷ್ಟು ಜನ ರಾಜಕಾರಣಿಗಳು ಇವತ್ತು ಡೋಂಗಿ ನಾಟಕಗಳು ಮಾಡ್ಕೊಂಡು ಜೀವನ ಮಾಡ್ತಾ ಇಲ್ವಾ ನೀವೆಲ್ಲ? ನಾಚಿಕೆ ಆಗ್ಬೇಕು ಕಣ್ರಿ ನಿಮ್ಗೆಲ್ಲ. ನಿಮ್ಮನ್ನೆಲ್ಲ ಬಹುವಚನದಲ್ಲಿ ಮಾತಾಡ್ಸೋದಕ್ಕೆ ಬೇಜಾರಾಗ್ತಾ ಇದೆ. ಆದ್ರೆ ಭಾರತದ ಸಂವಿಧಾನಕ್ಕೆ ಮರ್ಯಾದೆ ಕೊಟ್ಟು ಭಾರತದ ಕಾನೂನಿಗೆ ತಲೆಬಾಗಿ ಇವತ್ತು ಬಹುವಚನದಲ್ಲಿ ನಿಮ್ಮನ್ನೆಲ್ಲ ಮಾತಾಡಿಸ್ತಾ ಇದ್ದೀನಿ. ಏನ್ ಬರ್ತಾ ಇಲ್ಲ ಪದಗಳು ನಿಜವಾಗ್ಲೂ. ನಿಮ್ಮಂತ ಕಡುಭ್ರಷ್ಟರು, ನಿಮ್ಮಂತ ಒಂದು ಮಾನವೀಯತೆ ಇಲ್ಲದಂತ ಮೃಗಗಳು ನೀವೆಲ್ಲ ಹೋಗಿ ವಿಧಾನಸೌಧ ಎನ್ನುವ ಪುಣ್ಯ ಭೂಮಿಯಲ್ಲಿ ಕೂತಿದ್ದೀರಾ. ನಿಮಗೆ ಕನಿಷ್ಠಾತಿ ಕನಿಷ್ಠ ಪ್ರಜ್ಞೆ ಇರಬೇಕಾಗಿತ್ತು. ಒಬ್ಬ ಸಾಮಾನ್ಯನ ಜನರ ಗೋಳೇನು ನೋವೇನು ರೇ. ಇವತ್ತು ಒಬ್ಬೊಬ್ರು ಎಂಬತ್ ಸಾವಿರದಿಂದ ಒಂದು ಒಂದೂವರೆ ಲಕ್ಷ ರೂಪಾಯಿ ಬರೀ ಜನರೇಟರ್ ದುಡ್ಡು ಕಟ್ ಮಾಡಿದಾರ್ರಿ. ಲಿಟ್ರಲಿ ಜನರೇಟರ್ಗಳನ್ನ ಹಾಕೊಂಡು ದುಡ್ಡು ಖರ್ಚು ಮಾಡಿ ಇವತ್ತು ಮನೆಗಳು ಕಟ್ಕೊಂಡಿದಾರ್ರಿ. ಅವ್ರು ಮನ್ಸು ಮಾಡಿದ್ರೆ ಮೂರ್ ಮೂರು ಜನರೇಟರ್ಗಳು ತಗೊಂಬದಾಯ್ತು ಇವತ್ತು.
ಕರ್ಮ, ನಿಮ್ಮನ್ನ ನಂಬ್ಕೊಂಡು ನೀವೇನೋ ದಬಾಕ್ ಕೊಡ್ತೀರಾ, ನೀವೇನೋ ಇನ್ನು ಎರಡು ತಿಂಗಳಲ್ಲಿ ಕರೆಂಟ್ ಕೊಟ್ಬಿಡ್ತೀರಾ ಅಂತ ಒಂದು ಬಲವಾದ ನಂಬಿಕೆ ಇಟ್ಕೊಂಡು ಇವತ್ತು ಜನ ಪಾಪ ಜನರೇಟರ್ ದುಡ್ಡು ಹಾಕಿ ಜನರೇಟರ್ ಅಲ್ಲಿ ಕರೆಂಟ್ ಬಳಸಿ ನೀರು ಹೊಡ್ಕೊಂಡು ಒಂದಿಷ್ಟು ಕಬ್ಬಣ ಕಟ್ ಮಾಡ್ಕೊಂಡು ಮನೆಗಳು ಕಟ್ಟಿದ್ದಾರೆ. ಇವಾಗ್ಲೂ ನಿಮ್ ಮನ್ಸು ಕರ್ಲಿಲ್ವಾ? ಮೊನ್ನೆ ಏನೋ ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಿದ್ರು, ದೀಪಾವಳಿಗೆ ಒಂದು ಸಂತೋಷದ ಸುದ್ದಿ ಕೊಟ್ಬಿಡ್ತೀವಿ. ಕೊಟ್ಬಿಡ್ತೀರಾ ದೀಪಾವಳಿಗೆ? ಕೊಟ್ರಲ್ಲ, ಎಂತ ಅದ್ಭುತವಾದ ಸುದ್ದಿ ಕೊಟ್ಟಿದ್ದೀರಾ ನೋಡಿ ಸ್ವಾಮಿ. ನೀವೆಲ್ಲ ಕೂತ್ಕೊಂಡು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡಿ ಮೀಡಿಯಾ ಮುಂದೆ, ಕೊಟ್ಬಿಟ್ರು ಸಿಹಿ ಸುದ್ದಿ ಅಂತ ಹೇಳ್ಬಿಟ್ಟು ಎಲ್ಲ ಮೀಡಿಯಾಗಳು ಪ್ರಚಾರ ಮಾಡ್ಬಿಡ್ಲಿ. ಆ ಪ್ರಚಾರನ ಮನ್ಸಲ್ಲಿ ಇಟ್ಕೊಂಡು ಸಾಮಾನ್ಯ ಜನ ಕರೆಂಟ್ ಕೊಡ್ತಾರೆ, ನಮ್ಮ ಇಂಧನ ಸಚಿವರು ಇಂಧನ ಸಚಿವರು ಕೊಟ್ಬಿಡ್ತಾರೆ, ಡಿ ಕೆ ಶಿವಕುಮಾರ್ ಅವರು ಕರೆಂಟ್ ಕೊಟ್ಬಿಡ್ತಾರೆ ಅಂತ ಒಂದು ನಂಬಿಕೆ ಇಟ್ಕೊಂಡು ಪಾಪ ಜನ ಇವತ್ತು ನಂಬಿಕೆನ ಹುಸಿ ಮಾಡ್ತಾ ಇದ್ದಾರೆ. ಸಾಕ್ ಮಾಡಿ ನಿಮ್ಮ ಡೋಂಗಿತನ ಕೊಡಿ. ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದದ್ದು ಮೊದಲು ನಾವು ಕೇಳ್ತಿರೋದು ಯಾವತ್ತಿಂದ ಇವತ್ತಿನವರೆಗೂ ನಮ್ಮ ಮಾತು ಒಂದೇ, ನಮ್ಮ ವಾದ ಒಂದೇ. ಏಪ್ರಿಲ್ ಮುಂಚಿತವಾಗಿ ಕಟ್ಟಿದಂತಹ, ಏಪ್ರಿಲ್ ಮುಂಚಿತವಾಗಿ ಟೆಂಪರರಿ ತಗೊಂಡಂತಹ ಕಟ್ಟಡಗಳಿಗೆ ದಯವಿಟ್ಟು ಕರೆಂಟ್ ಕೊಡಿ ರೇ. ನಾನೊಂದು ಕೇಳ್ತೀನಿ, ಸುಪ್ರೀಂ ಕೋರ್ಟ್ ಎಲ್ಲಾದ್ರೂ ಟೆಂಪರರಿ ಕನೆಕ್ಷನ್ ಸಹ ಕೊಡಬೇಡ ಅಂತ ಹೇಳಿದಾರ? ಇದೆಯಾ? ತೋರಿಸಿ ದಯವಿಟ್ಟು, ಕನ್ನಡದ ಸಾಮಾನ್ಯ ಜನತೆಯ ಮುಂದೆ ಇಡಿ. ಟೆಂಪರರಿ ಕನೆಕ್ಷನ್ ಕೊಡಬೇಡ ಅಂತ ಹೇಳಿದರೆ ಸುಪ್ರೀಂ ಕೋರ್ಟ್ ಅಲ್ಲಿ ಇದೇ ಆರ್ಡರ್ ಆಗಿರೋದಂತ. ಇವತ್ತಿನವರೆಗೂ ಆರ್ಡರ್ನ ಯಾರೊಬ್ರು ಎಕ್ಸ್ಪ್ಲೇನ್ ಮಾಡಿಲ್ಲ. ನಾವು ಹೇಳ್ತಾನೆ ಇದೀವಿ ಸುಪ್ರೀಂ ಕೋರ್ಟ್ ಅಲ್ಲಿ ಇದಿಲ್ಲ. ಇವತ್ತು ಕೆ ಆರ್ ಸಿ ಕೈ ಎತ್ತಿ ಕೂತಿದೆ, ನಮ್ಮಲ್ಲಿ ನಿಯಮನೇ ಇಲ್ಲ, ನಮಗ್ ಸಂಬಂಧನೇ ಇಲ್ಲ, ನಾವು ಹೇಳೋದೇ ಇಲ್ಲ, ಈ ನಿಯಮ ನಾವು ತರಲ್ಲ ಅಂತ. ನಮ್ಗೆ ಇಲ್ವೇ ಇಲ್ಲ. ನಾವು ಸುಪ್ರೀಂ ಕೋರ್ಟ್ ನ ಆರ್ಡರ್ನ ಎತ್ತಿಡ್ದಿದೀವಿ ಹೊರತಾಗ್ಲಿ ನಾವು ಯಾವುದೇ ರೀತಿಯಾದ ಹೊಸ ಆರ್ಡರ್ ಮಾಡಿಲ್ಲ. ಒಂದು ಇಂಧನ ಇಲಾಖೆಯಲ್ಲಿ ಯಾವ್ದಾದ್ರು ಒಂದು ಕಾನೂನು ಬರಬೇಕು ಅಂದ್ರೆ ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಅಮೆಂಡ್ಮೆಂಟ್ ಆಗಬೇಕು. ಇವತ್ತಿನವರೆಗೂ ಸುಪ್ರೀಂ ಕೋರ್ಟ್ ಅಲ್ಲಿ ಅಮೆಂಡ್ಮೆಂಟ್ ಆಗಿರೋದು ಕೇವಲ ಹನ್ನೆರಡೇ, ಹದಿಮೂರನೇದು ಎಲ್ಲೋಯ್ತು? ಹೋಗ್ಲಿ, ಅಮೆಂಡ್ಮೆಂಟ್ ತಿದ್ದುಪಡಿ ಏನಾದ್ರೂ ಆಗಿದೆಯಾ? ಯಾವುದೂ ಆಗಿಲ್ಲ. ಇವತ್ತು ಕೆ ಆರ್ ಸಿ ನಿಯಮನ ಉಲ್ಲಂಘನೆ ಮಾಡಿ, ಕೆ ಆರ್ ಸಿ ನಿಯಮನ ಯಾವುದೇ ರೀತಿಯಾದ ಪರಿಗಣನೆ ತೆಗೆದುಕೊಳ್ಳದೆ ಯಾವುದೋ ಒಬ್ಬ ರಾಜಕಾರಣಿಯ ಜೀತದಾಳಗಳಾಗಿ ಇವತ್ತು ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಅಧಿಕಾರಿಗಳಿಗೆ ಕ್ವಾರ್ಟರ್ಸ್ ಸಿಗ್ಬೋದು, ಬಾಡಿಗೆ ಮನೆ ಸಿಗ್ಬೋದು, ಅವ್ರು ಮನ್ಸು ಮಾಡಿದ್ರೆ ಬಂಗ್ಲೆಯಲ್ಲಿ ಬದುಕ್ಬೋದು. ರಾಜಕಾರಣಿಗೂ ಅಷ್ಟೇ, ಅವ್ನು already they have a bungalows, not only bungalow, they have a bungalows. ಎಕರೆಗಟ್ಟಲೆ ಜಮೀನಿರುತ್ತೆ, ಐಷಾರಾಮಿ ಮನೆ ಕಟ್ಕೊತಾರೆ.
ಅಂಥದ್ರಲ್ಲಿ ಇವತ್ತು ಸಾಮಾನ್ಯ ಜನ ಯಾವ ಪರಿಸ್ಥಿತಿಗೆ ಬಂದಿದ್ದಾರೆ ಅಂತ ಏನಾದರೂ ಪರಿಶ್ ಕನಿಷ್ಠ ಪರಿಜ್ಞಾನ ಇಲ್ಲದಿದ್ದಂಗೆ ಇವತ್ತು ಕಾಂಗ್ರೆಸ್ ಸರ್ಕಾರ ತನ್ನ ಮನಸ್ಸು ಇಚ್ಛೆ ಕಾನೂನನ್ನು ತಂದು ಸಾಮಾನ್ಯ ಜನತೆಗೆ ಈ ದೀಪ ಉಳಿಸಿದ್ದೀರ. ಕೊನೆಯದಾಗಿ ಈ ದೀಪಾವಳಿ ಹಬ್ಬ ಯಾರೆಲ್ಲ ಮನೆಯಲ್ಲಿ ಕತ್ಲಾಗಿದೆಯೋ, ಯಾರೆಲ್ಲ ಮನೆಗಳಲ್ಲಿ ಈ ದೀಪವನ್ನೇ ಅವಲಂಬಿತರಾಗಿ ಜೀವನ ಮಾಡ್ತಾ ಇದ್ದೀರೋ ಅವ್ರಿಗೆಲ್ಲರಿಗೂ ನಾನು ಖಂಡಿತವಾಗ್ಲೂ ದೀಪಾವಳಿ ಹಬ್ಬದ ಶುಭಾಶಯಗಳು ಹೇಳಲ್ಲ. ಯಾಕಂದ್ರೆ ಕತ್ಲು ಮನೆಯಲ್ಲಿ ದೀಪಾವಳಿ ಹಬ್ಬ ಮಾಡೋಕ್ಕಾಗಲ್ಲ. ದೀಪ ಶುಭ ಸಂಕೇತ, ದೀಪ ಒಂದು ಪಾಸಿಟಿವ್ ಎನರ್ಜಿ. ಆ ದೀಪನೇ ಆರಿಸ್ಬಿಟ್ಟಿದೆ ಈ ಸರ್ಕಾರಕ್ಕೆ. ಮುಂದಿನ ದಿನಗಳಲ್ಲಿ ಏನು ಪಾಠ ಹೇಳ್ತೀರೋ, ಏನು ಬುದ್ಧಿ ಕಲಿಸ್ತೀರೋ, ಕೇವಲ ಮಾತುಗಳಲ್ಲ, ಟೀ ಅಂಗಡಿಗಳಲ್ಲ, ಬಾರ್ಗಳಲ್ಲಿ ಕುತ್ಕೊಂಡು ಮಾತಾಡೋದಲ್ಲ. ಮುಂದಿನ ಎರಡು ವರ್ಷಕ್ಕೆ ಎಲೆಕ್ಷನ್ ಬಂದಾಗ ಪಾಠ ಕಲಿಸುವಂತಹ ಮತ್ತು ನಿಮ್ಮ ಶಕ್ತಿ ಪ್ರದರ್ಶನ ತೋರಿಸುವಂತಹ ಅದ್ಭುತವಾದ ಸಮಯ ಎರಡು ಸಾವಿರದ ಇಪ್ಪತ್ತೆಂಟು. ಅದ್ಭುತವಾದ ಸಮಯ. ಎಲೆಕ್ಷನ್ ಬರಲೇಬೇಕು, ಐದು ವರ್ಷಕ್ಕೊಮ್ಮೆ ಸರ್ಕಾರಗಳು ಬದಲಾಗಲೇಬೇಕು. ಜನ ನೊಂದಿದ್ದೀರಾ, ಬೆಂದಿದ್ದೀರಾ, ಕರೆಂಟು ನೀರಿಲ್ಲದೆ ಇವತ್ತು ಒದ್ದಾಡ್ತಾ ಇದ್ದೀರಾ. ಮುಂದೆ ಏನು ಮಾಡಬೇಕು ಅನ್ನೋ ನಿರ್ಧಾರನೂ ದಯವಿಟ್ಟು ನೀವೇ ಮಾಡಿ. ಒಟ್ಟಾರೆಯಾಗಿ ಈ ದೀಪಾವಳಿಗೆ ನಿಮ್ಮ ವಾಣಿಯ ಮುಖಾಂತರ ನಾನು ಹೇಳೋದು ಒಂದೇ ಮಾತು, ಇಲ್ಲಿವರೆಗೂ ನೀವು ಕೊಟ್ಟಂಥ ನೋವು ಸಾಕು, ದಯವಿಟ್ಟು ವಿದ್ಯುತ್ ಕೊಡಿ, ಡ್ರಾಮಾ ಬಿಡಿ. ಡ್ರಾಮಾ ಏನು ಮಾಡ್ತಾ ಇದ್ದೀರಲ್ಲ ಆ ಡ್ರಾಮಾಗಳನ್ನ ಬಿಡಿ, ವಿದ್ಯುತ್ ಕೊಡಿ. ಇನ್ನೆರಡು ತಿಂಗಳು ಹಿಂಗೆ ಕಳೀತು ಅಂದರೆ ಇಂಧನ ಇಲಾಖೆನೇ ದೀಪವಿಲ್ಲದ ಇಲಾಖೆ ಆಗೋಗುತ್ತೆ. ಸಂಬಳ ಕೊಡೋಕೆ ದುಡ್ಡಿಲ್ಲ, ಪರಿಜ್ಞಾನ ಇರಲಿ. ಅಧಿಕಾರಿಗಳಿಗೆ ಈ ಮುಖಾಂತರ ಹೇಳ್ತಾ ಇದ್ದೀನಿ, ನಿಮ್ಮ ಶೋಕಿಗಾಗಿ, ನಿಮ್ಮ ಟ್ರಾನ್ಸ್ಫರ್ಗಳಿಗಾಗಿ, ನಿಮ್ಮ ಇನ್ನೊಂದು ಮತ್ತೊಂದಕ್ಕಾಗಿ ನೀವು ಹೋಗಿ ಏನು ಮಿನ್ಸ್ ಲೆಟರ್ಗಳು ತಾವು ಬರ್ತೀರಲ್ಲ ಮಿನಿಸ್ಟ್ರುಗಳ ಹತ್ರ, ಅವ್ರಿಗೆಲ್ಲ ಹೇಳಿ, ಸ್ವಾಮಿ ನಮ್ಮ ಇಲಾಖೆ ಹಾಳಾಗೋಗ್ತಾಯಿದೆ, ನಮ್ಮ ಕಂಪನಿ ನಷ್ಟ ಆಗ್ತಾಯಿದೆ, ನಮ್ಮ ಕಂಪನಿ ಸರ್ವನಾಶದ ಹಂತಕ್ಕೆ ಬಂದಿದೆ, ದಯವಿಟ್ಟು ಇದ್ರ ಮೇಲೆ ಒಂದಿಷ್ಟು ಪರಿಣಾಮ ಬೀರಿ, ಆದಷ್ಟು ಬೇಗ ಸಾರ್ವಜನಿಕರಿಗೆ ಕರೆಂಟ್ ಕೊಟ್ಟರೆ ನಾವು ಬದುಕ್ತೀವಿ, ಸಾರ್ವಜನಿಕರು ಬದುಕ್ತಾರೆ, ಕಂಪ್ನಿನೂ ಉಳಿಯುತ್ತೆ ಅಂತ ಒಂದು ಸಣ್ಣ ಕಿವಿ ಮಾತು ಹೇಳಿ. ನಿಮ್ಮನ್ನೇನು ಗುಂಡಿಗೆ ಸಾಯಿಸಲ್ಲ, ಅಥವಾ ನಿಮ್ಮನ್ನೇನು ತಗೊಂಡೋಗಿ ನೇಣಿಗೆ ಹಾಕಲ್ಲ, ಇಲ್ಲಾಂದರೆ ನಿಮ್ಮನ್ನು ತಗೊಂಡೋಗ್ಬಿಟ್ಟು ಏನು ಟ್ರಾನ್ಸ್ಫರ್ ಮಾಡಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಒಟ್ಟಲ್ಲಿ ಕೊನೆಯದಾಗಿ ಬೆಳಕಿರೋ ಮನೆಗೆ, ಬೆಳಕು ಇಲ್ದಿರೋ ಮನೆಗೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಮುಂದಿನ ದಿನಗಳಲ್ಲಿ ನಿಮ್ಮ ಮನೆಗೆ ಈ ಜ್ಯೋತಿ ಬೆಳಗಲಿ ಅಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
Nimma Vaani, ಇದು ಕನ್ನಡಿಗನ ಧ್ವನಿ.